ನಾವು ಒಂದ್ಸತಿ ಬಂದು ನೋಡಿದ್ವಿ.
ಒಂದನೇ ಕ್ಲಾಸ್ನು ಓದಿಲ್ಲ ನಾನು, ಒಂದನೇ ಕ್ಲಾಸ್ನು ಓದಿಲ್ಲ.
ನೋಡಿ ಗುರುಗಳೇ,
ಯಾವ್ಯಾವ ಭಾಷೆ ಗೊತ್ತಮ್ಮ?
ಇಂಗ್ಲೀಷ್ ಭಾಷೆ ಗೊತ್ತು, ಹ್ಞೂ, ಹಿಂದಿ
ಇಂಗ್ಲೀಷು?
ಎಲ್ಲ ಭಾಷೆ ಮಾತಾಡ್ತಾರೆ ಅವರು.
ಗೊತ್ತು, ತಮಿಳ್ ಗೊತ್ತು,
ಇಂಗ್ಲೀಷು,
ಇಂಗ್ಲೀಷು, ಹಿಂದಿ, ತೆಲುಗು, ಮಲಯಾಳಂ, ಯಾವ ಭಾಷೆ ಬೇಕು ನಿಮ್ಗೆ?
ಅದು 1ನೇ ಕ್ಲಾಸು ಓದ್ದೆ.
ಎಲ್ಲ ಭಾಷೆ ಗೊತ್ತು ಅಣ್ಣ ನಂಗೆ.
ನೋಡಿ ಯಾರ ಜೊತೆ ಎಲ್ಲಾರು ಇಂಗ್ಲೀಷ್ಲಿ ಮಾತಾಡಿ ನೋಡಮ್ಮ.
ಎಲ್ಲನೂ ಮಾತಾಡ್ತೀನಿ ಅಣ್ಣ.
ಯಾರ ಜೊತೆ ಯಾರು ಇಂಗ್ಲೀಷ್ಲಿ ಮಾತಾಡಿ.
ಇಂಗ್ಲೀಷ್ ಅಂದ್ರೆ ಹಣ್ಣು ತಗೊಂಡ್ರೆ ಮಾತಾಡ್ತೀನಿ,
ಅರ್ಥ ಮಾಡ್ಕೋತಾರ,
ಹೌದಾ?
ಬಾಳೆಹಣ್ಣು ತಗೊಂಡ್ರ ಮತ್ ಬನಾನ ಅಂದ್ರೆ 10 ರುಪೀಸ್ ಅಂತೀನಿ,
ಅರ್ಥ ಮಾಡ್ಕೊಂಡು ಕೊಡು.
Very good.
20 rupees ಅಂತೀನಿ, 15 ಅಂತೀನಿ, 100 ಅಂತೀನಿ, 40 ರುಪೀಸ್,
ಹೌದಾ? ಹಾಂ. ಆಮೇಲೆ ಇನ್ಯಾವ ಭಾಷೆ ಮಾತಾಡ್ತಾರೆ?
ಹೆಂಗ ಅರ್ಧಂಬರ್ಧ ಬಟ್ಲರು ಮಾತ್ರ
40 ರುಪೀಸ್ ಅಂತೀನಿ.
ಹ್ಞೂ, ಹೆಂಗೆ ಹಂಗೆ?
ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು
ತಮಿಳ್ನವರು
ಹಾಂ
ವ್ಯಾಪಾರ ಮಾಡ್ತಾರೆ.
ಎತ್ತರ ಪೈಸಾ ಬನಾನ ಅಂದ್ರ 10 ರೂಪಾಯಿ ಅಂತೀನಿ, 50 ರೂಪಾಯಿ, 50 ರೂಪಾಯಿ ஒரு ಡಜನು 30 ರೂಪಾಯಿ, 40 ರೂಪಾಯಿ ಅಂತೀನಿ.
ಹಾಂ, ಹಂಗೆ. ಹಾಂ, ಹಿಂದಿಲಿ ಹಿಂದಿಲಿ? ಹಾಂ,
ಹಿಂದಿಲಿ ಅವ್ರಿಗೂ 40 ರೂಪಾಯಿ,
ಹ್ಞೂ, ಹೌದು. ಹಾಂ,
50, 30 ಅಂತೀನಿ ಅಣ್ಣ. ಎಲ್ಲನೂ ಅಂತೀನಿ ಅಣ್ಣ.
ಬಾಳೆಹಣ್ಣು ಒಂದೇ ಬಿಸ್ನೆಸ್ಸು ನಿಮ್ಮದು?
ಯಾಕೆ ಮಾವಿನಕಾಯಿ ಮಾವಿನಕಾಯಿ,
ಇಲ್ಲ, ಸೀಸನ್ಗೆ ಚೇಂಜ್ ಆಗುತ್ತೆ ಅವ್ರದ್ದೆಲ್ಲ.
ಏನೋ ಬಾಳೆಹಣ್ಣು
ಹಾಂ, ಹಂಗೆ. ಹಾಂ, ಸೀಸನ್ ಬೇರೆ.
ಸೀಬಿಕಾಯಿನತ್ತು ಸೀಬಿಕಾಯಿ,
ಮಾವಿನಕಾಯಿ ಟೈಮ್ಗೆ ಮಾವಿನಕಾಯಿ,
ಓಕೆ.
ಯಾವ್ಯಾವ ಟೈಮಿಗೆ ಯಾವ್ದು ಬೇಕು ಸೀಸನ್ನು ಹೆಂಗೋ ಇರ್ತದೆ ಹಂಗೆ
ಈ ಟೈಮ್ಗೆ ಇದು, ಕಡ್ಲೆಕಾಯಿ ಟೈಮಿಗೆ ಕಡ್ಲೆಕಾಯಿ, ಎಲ್ಲ ಎನಿವನ್.
ಕಳ್ಳಕಾಯಿ ಎಲ್ಲ ಬಿಸ್ನೆಸ್ ವೀಸ ಮಾರ್ತೀನಿ ಸುಮ್ಮನೆ ಸಿಕ್ಕಪಟ್ಟ ಯಾವುದೇ
ಯಾವುದೋ ಒಂದು ಮಾಡಬೇಕಲ್ಲ ಹೊಟ್ಟೆಪಾಡು.
ಹಾಂ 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 ಹಾಂ.
ಇದುವರೆಗೂ ಸಿದ್ದರಾಮಯ್ಯ ಫ್ರೀ ಬಸ್ ಬಿಟ್ಟನ, ಒಂದೂ ನೋಡಿಲ್ಲ, ಯಾವ ದೇವಸ್ಥಾನನೂ ನೋಡಿಲ್ಲ ನಾನು.
ಹ್ಞೂ, ಇದೇ ಇದೇ ದೇವಸ್ಥಾನ ನಿಮಗೆಲ್ಲ?
ಇದೇ ದೇವಸ್ಥಾನ ಮಹದೇಶ್ವರನ ಬೆಟ್ಟ, ಕನ್ಯಾಕುಮಾರಿ, ಧರ್ಮಸ್ಥಳ ಇದೆಯಾ ನಮ್ಗೆ?
ಹಾಂ, ಹ್ಞೂ,
ಯಾವ ದೇವಸ್ಥಾನ ಎಲ್ಲ ಇದೆಯಾ ಸರ್.
ಎಲ್ಲ ಇದೆ. ಯಾಕೆ ನೋಡಿಲ್ಲ?
ನಮ್ಗೆ ವ್ಯಾಪಾರ ತುಂಡಾಗೋಯ್ತಲ್ಲ, ಕಂತು ಕಟ್ಟಬೇಕು ನಿಮ್ಗ, ನಿಮ್ಮಂಥವ್ರು ಕಂತು ಕಟ್ಟಬೇಕು ನಾವು ನಮ್ಗೆ ಲಾಸ್ ಆಗೋಯ್ತಾ, ಕಂಪನಿ ಲಾಸ್ ಆಗೋಯ್ತಾ.
ಓಹ್, ಬಿಸ್ನೆಸ್ ಲಾಸ್ ಆಗೋಯ್ತ. ಹ್ಞೂ ಹ್ಞೂ, ಕಂತು ಎತ್ಕೊಬಿಟ್ಟಿದ್ದಾರೆ. ಓಕೆ. ಹಾಂ ಹಾಂ,
ಹೊರ್ಕೊಂಡಿದ್ದಾರೆ ಮಾತಾಡಿ.
ಅಮ್ಮ, ಟಿವಿ ಬರ್ತಾರೆ ನೀವು? ಟಿವಿಲಿ ಬರ್ತಾರೆ.
ನೋಡಿ ಶಂಕರ್ ಅವ್ರು ಹಾಕಿ ತೋರಿಸ್ತಾರೆ.
ಎಲ್ಲ ಚಿಕ್ಕ
ಮತ್ತೆ ಇನ್ನೆಂಗೆ ಹೆಂಗೆ ಹಾಕ್ರಿ?
ನಮ್ಮಟ್ಟಿಗೆ ಅವು ಎಲ್ಲಾನು ಮಾತಾ
ಬನ್ನಿ, ಊರೊಂದು ಸಂತೋಷ ತಗೊಳ್ಳಿ.
ಯಾರು?
KSRTC ಬಸ್ಸಲ್ಲಿ ಇವರು ಇದಾಗಿದ್ರು,
ಡ್ರೈವರ್ ಅಣ್ಣ.
ಹೌದಾ?
ರಿಟೈರ್ಡ್ ಆಯ್ತು, ಹೋಟ್ಲ್ ಇಟ್ಟಿದ್ದಾರೆ, ಇವ್ರದ್ದೇ ಹೋಟ್ಲ್ ಇದು.
ಹೇಳಿ ಹೇಳಿ, ನೀವೇ ಹೇಳಿ. ಹ್ಞೂ,
ಅಣ್ಣವ್ರು ಬೋರ್ ಹೆಚ್ಚು ಕಡಿಮೆ ಎಷ್ಟು ವರ್ಷ ಸರ್ವಿಸ್ ಮಾಡ್ತಾರೆ?
ನಾನು ಒಂದು 27 ವರ್ಷ ಮಾಡಿದೆ. 5 ವರ್ಷ ಮೇಲೆ, 5 ವರ್ಷ ಮೇಲೆ 5 ತಿಂಗಳು ಇವಾಗ
27 ವರ್ಷ. ಹ್ಞೂ,
ರಿಟೈರ್ಡ್ ಆಯ್ತು.
31ಕ್ಕೆ ರಿಟೈರ್ಡ್ ಆಗಿ.
ಓಕೆ.
ಈಗ ಇಲ್ಲೇ ಬಿಸ್ನೆಸ್ ಹೋಟ್ಲ್ ಓಪನ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ, ಈ ಹೋಟ್ಲಾ?
ಸಾವಿರಾರು ಜನ ಬಂದ ಪ್ರವಾಸಿಗರಿಗೆಲ್ಲ ಸಾವಿರಾರು ಜನ
ಹಾಂ ಹಾಂ,
ನಮ್ಮ
ಬರ್ತಾರೆ.
okay.
ಬಂದವ್ರಿಗೆಲ್ಲ ಒಳ್ಳೊಳ್ಳೆ ಊಟ ತಿಂಡಿ ಎಲ್ಲ ಕೊಟ್ಟು ಸಂಸ್ಕೃತವಾಗಿ ಕಳಿಸ್ತಿದ್ದಾರೆ ಅವರು.
Wow, fine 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 fine.
ಮಗ ಸೊಸೆ ಮಾಡ್ತಾವ್ರೆ, ನಾವು ಯಾವಾಗಾದರೂ ಬಂದು ತಿರುಗಾಡ್ಕೊಂಡು ಹೋಗೋದು.
ಹಾಂ, ಹೌದಮ್ಮ. ಹಾಂ, ಒಳ್ಳೇದಾಗಲಿ ಅಣ್ಣ, ಒಳ್ಳೇದಾಗಲಿ.
ಲಾರಿ ಮೈಸೂರು ಲಾರಿ ತಂದ ಬಿಟ್ಟರೆ ಒಂದು 30 ವರ್ಷ.
ಬನ್ನಿ, ಈ ಅಂಗಡಿನ ಪರಿಚಯ ಮಾಡೋಣ
ಹಾಂ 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 ಹಾಂ. ಸೊ ಬಂಧುಗಳೇ, ಏನು ಈ ಒಂದು ಬಂಡೀಪುರ ಸಫಾರಿ ಕೇಂದ್ರಕ್ಕೆ ಆಗಮಿಸಿದಾಗ ಸೊ ಇಲ್ಲಿ ಒಂದಷ್ಟು ಹೋಟೆಲ್ ವ್ಯವಸ್ಥೆ ಇದೆ. ಸೊ ಹಾಗೆ ನಮ್ಮ ಅಮ್ಮವರು ನೋಡಿ ಬನಾನಾ ಮಾರ್ತಾರೆ. ಸೊ ಅವರು ಅಷ್ಟೇ ಎಲ್ಲ ಭಾಷೆನ ಮಾತಾಡ್ತಾರಂತೆ. ಸೊ ಇವರೊಂದು ಪರಿಚಯವನ್ನು ಮಾಡಿಕೊಟ್ಟಿರ್ತೀನಿ, ಒಮ್ಮೆ ಬಂದಾಗ ನಮ್ಮ ಚಾನಲನ್ನು ಗುರುತಿಸಿ.
ಸರ್ ಬನ್ನಿ.
ಹೇಳಿ ಹೇಳಿ ಬ್ರದರು.
ಇವರು ಚುರುಮುರಿ ಮತ್ತೆ ಗೋಬಿ ಮಂಚೂರಿ, ಪಾನಿಪುರಿ ಯಾವ್ದೋ ಸ್ಲೈಸ್ ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ, ಎಲ್ಲ ಚಾಟ್ಸ್ ಐಟಮ್.
ಜನ ಸ್ವಲ್ಪ ಕಮ್ಮಿ ಅಂತ ಸ್ವಲ್ಪ ಒಳ್ಳೊಳ್ಳೆ ಬಿಸ್ನೆಸ್ ಮಾಡ್ತಾ ಇದ್ರೆ ಪಾಪ ಜನಗಳಿಗೆ ಬರಲಿ.
ಹಾಂ ಹಾಂ ಹಾಂ, ಎಲ್ಲಿ ಕಾಣಿಸೋದೇ ಇಲ್ವಲ್ಲ ನೀವು ಮಾಡೋದು, ಗೊತ್ತೇ ಆಗಲ್ವಾ ಒಳಗೆ?
ಒಳಗಡೆ ಒಳಗಡೆ ಇದೆ ಐಟಮ್ಸ್.
ಓ, Okay, fine fine fine.
ಹೋಗಿ ಇವರು ಪ್ರಮೋದ್ ಅಂತ
ಹಾಂ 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 ಹಾಂ.
ಓನರ್ ಇವರು ಪ್ರಮೋದ್ ಅಂತ.
ಇಲ್ಲಿ ಎಲ್ಲ ಚಾಟ್ಸ್
ನೋಡಿ ಈ ತೋರಿಸಿ ಏನೇನು ಸಿಗುತ್ತೆ ಅಂತ.
ತಾವಿಲ್ಲಿ ವೀಕ್ಷಣೆ ಮಾಡಿ, ನಿಮ್ಗೆ ಬೇಕಾದಂತಹ ಇಲ್ಲೆಲ್ಲ ಚಾಟ್ಸ್ ಐಟಮ್ಸ್ ಎಲ್ಲ ಸಿಗುತ್ತೆ. So food and snacks, chaats. So ಇದೇನಾಗಿದೆ ಅಂದರೆ ಇಲ್ಲಿ ನಾವು ನೀವು ಗಮನಿಸ್ಬೋದು, ಇಲ್ಲಿ ಏನು ಇಲ್ಲ ಅನ್ನೋ ಥರ ಕಾಣುತ್ತೆ ಅಂಗಡಿ.
ಜ್ಯೂಸ್ ಐತೆ,
ಅದೊಂದು ಇಲ್ಲಿ ನೋಡಿ, ಇಲ್ಲಿ ಏನಿಲ್ಲ, ಎಲ್ಲ ಕಾಲು ಖಾಲಿ ಕಾಣುತ್ತೆ.
ಫ್ರೆಶ್ ಜ್ಯೂಸ್ ಆಗೈತೆ.
ಆದರೆ ಒಳಗಡೆ ನಿಮ್ಗೆ ಬೇಕಾದಂತಹ ಫುಡ್ ವ್ಯವಸ್ಥೆಗಳನ್ನು ಮಾಡಿಕೊಡ್ತಾರೆ. ಇದರ ಸದುಪಯೋಗನ ಪಡೆಯಿರಿ. ಹಾಗಿಲ್ಲ ಐಸ್ ಕ್ರೀಮ್ಸ್ ಎಲ್ಲ ಸಿಗುತ್ತೆ. ಸೊ ವಾಟರ್ ಮತ್ತೆ ಮತ್ತೊಂದು ಮಗದೊಂದು ಎಲ್ಲ ಸಿಗುತ್ತೆ. ಸೊ ಇದು ಬಂಡೀಪುರ ಏನು ಸಫಾರಿ ಕೇಂದ್ರ ಇದಾಗಿರ್ತದೆ.
ಚುರುಮುರಿ
ಸೊ ಇದರ ಸದುಪಯೋಗವನ್ನು ಪಡೀರಿ ಅಂತ ಹೇಳ್ತಾ ಪ್ರವಾಸಿಗರಿಗೆ ಈ ವಿಡಿಯೋನ ಸಮರ್ಪಣೆ ಮಾಡಿರ್ತೀನಿ.
ಮತ್ತೆ ಇನ್ನೊಂದು ಅಂಗಡಿ ಇದೆ, ಬನ್ನಿ. ಪಕ್ಕ ಇದು ಸ್ವಲ್ಪ ಪ್ರಚಾರ ಮಾಡ್ಕೊಳ್ಳೋಣ.
ಯಾವ್ದು
ಪಕ್ಕದಲ್ಲಿ ಇವ್ರಿಗೂ ಬೇಜಾರಾಗ್ಬಾರ್ದು ಅವರು.
ಯಾರು ಅವರು ಕರೀತಾ ಇದಾರ? ಓಕೆ, ನಾವು ಬಂದದ್ದು ಏನಕ್ಕೆ, ಇಲ್ಲಿ ಆಯ್ತಾ ಇರೋದೇನು?
ಇದು ನಂದಿನಿ ಮಿಲ್ಕು, ಮತ್ತೆ ಇದ್ರಲ್ಲಿ ಮಜ್ಜಿಗೆ, ಪಾನಿ ಇದೆಲ್ಲ ಇದೆ ನೋಡಿ, ಐಸ್ ಕ್ರೀಮ್ ಎಲ್ಲ ಇದೆ, ಎಲ್ಲ ಬರೀ ನಂದಿನಿ ಐಟಮ್ ಸಂಬಂಧಪಟ್ಟವು.
ಹಾಂ, ಎಸ್ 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 ಎಸ್. ನೋಡಿ ಇಲ್ಲೆಲ್ಲ ನಮ್ಮ ಉತ್ತಮ ಆರೋಗ್ಯಕ್ಕಾಗಿ ನೋಡಿ ನಂದಿನಿ ಪ್ರಾಡಕ್ಟ್ಸ್.
ಶಿವಮೂರ್ತಿ ಡೋರ್ ಹಾಕ್ಬಿಡಿ.
ಸೊ ಇಲ್ಲಿ ತಮಗೆ ಏನೋ ಒಂದು ಪೇಡೆ ಇರ್ಬೋದು, ಮತ್ತೊಂದು ಸ್ವೀಟ್ಸು, ಮತ್ತೊಂದು ಐಸ್ ಕ್ರೀಮು, ಮತ್ತೊಂದು ಮಗದೊಂದು ಎಲ್ಲವೂ ಸಿಗುತ್ತೆ. ಹಾಲು, ಮೊಸರು, ಬೆಣ್ಣೆ ಎಲ್ಲವನ್ನು ಪಡೆಯಬಹುದು. ಸೊ ಪ್ರವಾಸಿಗರು ಏನು ಎಂಟ್ರಿ ಆಗ್ತಿದ್ದಾಗೆ ಇಲ್ಲಿ ಬಲಗಡೆ ನಮಗೆ ನಂದಿನಿ ಈ ಒಂದು ಹಾಲು, ತುಪ್ಪ ಎಲ್ಲ ಪ್ರತಿಯೊಂದು ಸಿಗುತ್ತೆ. ಸೊ ಇದರ ಸದುಪಯೋಗವನ್ನು ಸಹ ಪಡೆಯಿರಿ ಅಂತ ಈ ವಿಡಿಯೋನ ಸಮರ್ಪಣೆ ಮಾಡ್ತೀನಿ. ನಮ್ಮ ಚಾನಲ್ನ ಚಂದದವರು ಏನು ಈ ಸ್ಥಳಕ್ಕೆ, ಆ ಬಂಡೀಪುರ ಸಫಾರಿ ಕೇಂದ್ರಕ್ಕೆ ಆಗಮಿಸಿದಲ್ಲಿ ಒಮ್ಮೆ ಗುರುತಿಸಿ. ಸೊ ನಾವು ನಿಮ್ಮ ಚಾನಲ್ ನೋಡಿದ್ವಿ ಅಂತ ಹೇಳಿ ಸಾಕು. ಎಲ್ರಿಗೂ ಒಳ್ಳೇದಲ್ಲಿ. ಸೊ ಸಾಕಪ್ಪ, ಮುಗೀತ್ರಾ? <laughs> ಓಕೆ.
ನಿಮ್ಮ ಅಭಿಮಾನಿ ಅವರೆಲ್ಲ ಯಾವಾಗಲೂ ನಿಮ್ಮ ಟಿಕ್ ಟಾಕ್ ನೋಡ್ತಾನೆ ಇರ್ತಾರೆ, ಪ್ರತಿದಿನ ನಮ್ಗೆ ಕರಿತಾ ಇರ್ತಾರೆ, ತೋರಿಸ್ತಾ ಇರ್ತಾರಲ್ಲ.
ಹೌದಾ, ವಿಡಿಯೋ ನೋಡ್ತೀರಾ? ಓಕೆಪ್ಪ, thank you ಅಮ್ಮ, thank you. ಒಳ್ಳೇದಲ್ಲಿ ಪಾಪ.